ಬಹಳ ಸಂದಿಗ್ಧ ಸಮಯದಲ್ಲಿ ನಾನು ಕನ್ನಡ ಸಂಸ್ಕೃತಿ ಇಲಾಖೆಗೆ ಬಂದಂಥವನು.
ಓಕೆ.
ಅಲ್ಲಿ ಪದಕ ಕಳವಾಗಿದೆ, ಲೋಕಾಯುಕ್ತ ರೈಡು, ಆ ಇಲಾಖೆ ದುಡ್ಡಿನ ಎಲ್ಲ ಫೈಲ್ ಕದ್ದಿದ್ದಾರೆ, ಏನೇನೋ ದೊಡ್ಡ ಹಗರಣ ಆಯಿತು.
ಹೌದು.
ಒಂದು 7-8 ತಿಂಗಳಿಂದ ಡೈರೆಕ್ಟರ್ಗಳು ಇರಲಿಲ್ಲ.
ಓಕೆ.
ನಾನು ಅಲ್ಲಿಗೆ ಬಂದ ನಂತರ, ನಾನು ಚಿಕ್ಕ ಹುಡುಗ ಅವಾಗ, ಹೊಸದಾಗಿ ಇದ್ದಂಥವನು, ಅಲ್ಲಿ ಸುಧಾರಣೆಗಳನ್ನು ನಾನು ಪ್ರಾರಂಭಿಸಿದೆ.
ಓಕೆ. ಹ್ಮ್.
ಬಹುಶಃ ಇವತ್ತು ನೀವು ಯಾವುದೇ ಆಫೀಸ್ನಿಂದ ಹಿಡಿದು CM ಆಫೀಸ್ವರೆಗೂ ಈ ಆಫೀಸ್ ಅಂತ ಇದೆ, ಮ್ಯಾನ್ಯುವಲ್ ಕಡತಗಳು ನಿಂತಿದೆ.
ಓಕೆ. ಹೌದು. ಹ್ಮ್.
ಅದರ ಪ್ರಾರಂಭ ಮಾಡಿದವನೇ ಪೈಲಟ್ ಆಗಿ ನಾನು.
ಓಕೆ.
ಯಾವುದೇ ಸರ್ಕಾರಗಳು ನನಗೆ ಹೇಳಿರಲಿಲ್ಲ.
ಹ್ಮ್.
ಆದರೆ ನನಗೇನು ಅನ್ಸಿತ್ತು, ಅಲ್ಲಿ ಪದಕ ಕಳವು ಅಥವಾ ಫೈಲ್ ಕಿತ್ತಾಕ್ತಾರೆ, ಫೈಲ್ ಇದು ಮಾಡ್ತಾರೆ ಅಂತ. ನಮ್ಮ ಉಮಾಶ್ರೀ ಅವರು ಅವಾಗ ಅದರ ಮಿನಿಸ್ಟರ್ ಇದ್ದ, ಅವ್ರು ಹೇಳಿದ್ರು, ನಾನು ರಿಪೋರ್ಟ್ ಮಾಡ್ತೀನಿ ನನಗೆ.
ಮಿನಿಸ್ಟರ್. ಹೌದು. ಹ್ಮ್.
ಯಾರೋ ಗೊತ್ತಿಲ್ಲಪ್ಪ, ನೀನು ಚಿಕ್ಕ ಹುಡುಗ ಇದೆಯಾ, ನಿನ್ನ ಲೈಫ್ ಹಾಳು ಮಾಡ್ಕೊಂಡ್ಬಿಡ್ತೀಯ, ಇಲ್ಲಿ ಭಾಳ ಸಮಸ್ಯೆ ಇದೆ, ಹಾಳೆ ಕಿತ್ತಾಕ್ಬಿಡ್ತಾರೆ, ಫೈಲೇ ಕದ್ದು ಬಿಡ್ತಾರೆ, ಏನು ಮಾಡ್ತೀಯಾ ಅಂತ.
ಹ್ಮ್.
ಅದಕ್ಕೆ ಪರಿಹಾರ ಅಂತ ನಾನು ಹೇಳಿ ಈ ಆಫೀಸ್ ಮಾಡ್ಲಿಕ್ಕೆ ಹೊರಟವನು.
ಓಕೆ. ಓಕೆ.
ಇಡೀ ಇಂಡಿಯಾದಲ್ಲಿ ಅವಾಗ ಕೇವಲ 14 ಆಫೀಸ್, ಪ್ರೈಮ್ ಮಿನಿಸ್ಟರ್ ಆಫೀಸು ಸೇರಿ ಇದ್ದದ್ದು.
ಹ್ಮ್. ಹ್ಮ್.
ಅದರಲ್ಲಿ ಒಂದು 7-8 ಆಫೀಸ್ಗಳು ಈ ಆಫೀಸ್ ನಡ್ಸೋಕ್ಕಾಗಲ್ಲ ಅಂತ ಯಾವುದೋ ಅಸ್ಸಾಂನ ಒಬ್ರು DC ಅವರು, ಒರಿಸ್ಸಾ DC ಅವರು ನಿಲ್ಲಿಸ್ಬಿಟ್ಟಿದ್ರು.
ಓಕೆ.
ಅಂಥ ಸಂದರ್ಭದಲ್ಲಿ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ NIC ಅವ್ರನ್ನ ಎಲ್ಲ ಮಾಡಿ ನಾನು ಒಂದು ಪೈಲಟ್ ಆಗಿ ನಮ್ಮ ಆಫೀಸನ್ನು ಶುರು ಮಾಡಿದೆ.
ಓಕೆ.
ಅದು ಒಂದೂವರೆ ವರ್ಷ ಅವಾಗ ನ್ಯಾಷನಲ್ ರ್ಯಾಂಕ್ ಕೊಡ್ತಾ ಇದ್ರು.
ಹ್ಮ್.
ನಾನು ಒಂದೂವರೆ ವರ್ಷ ಫಸ್ಟ್ ರ್ಯಾಂಕ್ ಇದ್ದೆ ಇಂಡಿಯಾದಲ್ಲಿ
ಓಹ್! ಓಕೆ.
ಫೈಲ್ ಡಿಸ್ಪೋಸಲಲ್ಲಿ.
ಹ್ಮ್.
ಸೊ ನಮ್ಮ ಆಫೀಸು ಒಂದು ರೀತಿ ಟ್ರೈನಿಂಗ್ ಸೆಂಟರ್ ಆಯಿತು. ಕೊನೆಗೆ ಬೇರೆ ಬೇರೆ ಇಲಾಖೆಯವರು ಬಂದು ನೋಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋದರು.
ಓಕೆ.
ನಾನು ವಿಜಯ ಭಾಸ್ಕರ್ ಸರ್ನ ಇವತ್ತು ನೆನೆಸ್ಕೊಳ್ತೀನಿ, CS ಆಗಿದ್ದವರು.
ಓಕೆ.
ನನ್ನ ಆಫೀಸಿಗೆ ಬಂದು ನೋಡಿ ಬಹಳ ಖುಷಿಪಟ್ಟು ಎಲ್ಲ ಸೆಕ್ರೆಟರಿಗಳನ್ನ ಕರೆದು ಹೇಳೋರು, ಈ ಆಫೀಸ್ ಶುರು ಮಾಡಬೇಕು, ಎಲ್ಲ ಕಡೆ ಆಗಬೇಕು ಅಂತ ಒತ್ತಾಯ ಮಾಡಿ ಶುರು ಮಾಡಿದ್ರು.
ಹ್ಮ್.
ಇವತ್ತು ಈ ಆಫೀಸ್ ಅನ್ನೋದು ಆಡಳಿತದಲ್ಲಿ ಬಹಳಷ್ಟು ಸುಧಾರಣೆಯನ್ನ ಮಾಡಿದೆ.
ಓಕೆ.
ಅದರ ಪ್ರಾರಂಭದಲ್ಲಿ ನಾನು ಪೈಲಟ್ ಆಗಿ ನಾನು ಅದಕ್ಕೆ ಬೀಜ ಬಿತ್ತನೆ ಮಾಡಿದೆ ಅನ್ನುವಂಥದ್ದು ನನಗೆ ಬಹಳ ಹೆಮ್ಮೆ. ಅದಕ್ಕಿಂತ ಮುಂಚೆ
ಹಲವು ಆರೋಪಗಳಿದ್ದಂತಹ ಒಂದು ಆಫೀಸನ್ನು ಒಂದು ಮಾದರಿ ಆಫೀಸ್ ಮಾಡುವಂಥ ಕೆಲಸವನ್ನು ಮಾಡಿದ್ರು.
ಮಾದರಿ, ಹೌದು. ಇವತ್ತು ನೀವು ಯಾವ್ದಾದ್ರು ಜಿಲ್ಲೆಗಳಲ್ಲಿ ಆಡಿಟೋರಿಯಂ ಇದಾವಲ್ಲ, ಇವಾಗ ಕುವೆಂಪು ರಂಗಮಂದಿರ ಇದೆ ಶಿವಮೊಗ್ಗ, ಅಥವಾ ಇನ್ಯಾವುದೋ ಒಂದು ರಂಗಮಂದಿರ, ಅದೆಲ್ಲ ಆನ್ಲೈನ್ ಅಲ್ಲಿ ಬುಕ್ ಆಗುತ್ತೆ.
ಹ್ಮ್. ಹ್ಮ್. ಹೌದು.
ಮೊದಲು ಯಾರಿಗ್ ಬೇಕು ಅವ್ರು ಬುಕ್ ಮಾಡ್ಕೊಳ್ತಿದ್ರು, ಅವ್ರವ್ರದೇ ಒಂದು ಹಿಡಿತದಲ್ಲಿತ್ತು.
ಹೌದು. ಹ್ಮ್.
ಧನ ಸಹಾಯ ಕೊಡೋದನ್ನ ಆನ್ಲೈನ್ ಮಾಡಿದೆ, ಆಲ್ಮೋಸ್ಟ್ 100%. ಇವತ್ತು ನಾವು K2 ನಲ್ಲಿ ಎಲ್ಲವನ್ನು ಕೂಡ ಅವ್ರವ್ರ ಅಕೌಂಟ್ಗೆ ಹಾಕ್ತಾ ಇದೀವಿ.
ಓಕೆ.
ಅವಾಗ ಇನ್ನ RTGS ಬಂದಿರಲಿಲ್ಲ, K2 ಬಂದಿರಲಿಲ್ಲ.
okay.
ನಾನು RBI ಜೊತೆಗೆ ಒಂದು MOU ಮಾಡಿಕೊಂಡು ಎಲ್ಲ ಕಲಾವಿದರಿಗೂ ಕೂಡ ಆನ್ಲೈನ್ನಲ್ಲಿ ನೆಫ್ಟ್ ಮೂಲಕ ಅವ್ರಿಗೆ ಅಕೌಂಟ್ಗೆ ದುಡ್ಡು ಹಾಕೋದನ್ನ ಮೊದಲು ಪ್ರಾರಂಭ ಮಾಡಿದ್ದೆ.
ಹ್ಮ್.
ಅದೇ ಆಧಾರದ ಮೇಲೆ K2 ಆದಾಗ ಅಲ್ಲಿಯ ರವೀಂದ್ರ ಅಂತ ಹೇಳಿ ನಮ್ಮ ಸೆಕ್ರೆಟರಿ ಅವರಿದ್ರು, ಏ ನೀನು ಇದೆಲ್ಲ ಮಾಡಿದ್ಯಾ ತಗೋ, K2ನ ಪೈಲಟ್ ಆಗಿ ಮಾಡು ಕನ್ನಡ ಕಲ್ಚರ್ ಅಲ್ಲಿ ಅಂತ.
ಹ್ಮ್.
ಇಡೀ ರಾಜ್ಯಕ್ಕೆ ಫಸ್ಟ್ ಪೈಲಟ್ ಅನ್ನೋಕ್ಕೆ ನಾನು ಮಾಡಿದ್ದೆ.
ಹೌದು.